Welcome back to my channel. ಬನ್ನಿ ಇವತ್ತಿನ ಹಿಡಿದಾಗ ಏನು ನಡೆಯುತ್ತೆ ಅಂತ ನೋಡೋಣ. ನಮ್ಮದು ಡೈಲಿ ರೂಟೀನ್ ಸ್ಟಾರ್ಟ್ ಆಗೈತ್ರಿ. ಚಹಾ ಮಾಡ್ಕೊಂಡ್ವಿ, ಚಹಾ ಕುಡಿದ್ರಿ. ಆರಿಫ ಗ್ಯಾಸ್ ಕಟ್ಟ ಗ್ಯಾಸ್ ಅದೆಲ್ಲ ತೊಳ್ಯಾಕತ್ತಾಳ್ರಿ. ಅರಿಶಿಯ ಬಾಂಡೆ ತೊಗೊಂಡು ಹೇಳ್ರಿ. ನಾನೆಲ್ಲ ಅವನಷ್ಟು ಬಿಸಿ ಮಾಡಿದ್ರಿ. ಮತ್ತು ಏನು ಹಬ್ಬ ಉಣಿ ಮಾಡಿದ್ರೆ ಅಡುಗೆ ಅಂತ ಉಳಿಯತೈತ್ರಿ. ನಾವು ಕೆಡ್ಸಂಗಿಲ್ಲ, ಅದನ್ನ ಹೊಳ ಮೊಳ ಬಿಸಿ ಮಾಡ್ಕೊಂಡು ಅದನ್ನ ಉಣ್ಣೋದ್ರಿ. ಈಗ ಅಮ್ಮರಿಗಷ್ಟ ಸ್ವಲ್ಪ ಬಿಸಿ ಅನ್ನ ಮಾಡ್ಬೇಕು ರೀ. ಸಣ್ಣ ಕುಕ್ಕರ್ ಒಳಗೆ ಸ್ವಲ್ಪ ಇಡ್ತೀನಿ ರೀ. ಅನ್ನ ಐತ್ರಿ ಇನ್ನು, ಅದನ್ನು ನಾವು ಊಟ ಮಾಡ್ತೀವಿ ಬಿಸಿ ಮಾಡ್ಕೊಂಡು. ಹ್ಞೂ ನಾವು ನೋಡ್ರಿಪ್ಪ ಇವಾಗ ಯಮ್ನೂರಿಗೆ ಹೋಗಕತ್ತೀವಿ ರೀ. ಅಮ್ಮ ನೀವು ಬರ್ರಿ ಹೋಗನ್ರಿ.
ಹ್ಞೂ
ಇವ್ರಲ್ಲೇ ತಾಜ್ನಗರ್ ಇರ್ತೀನಿ ಬಾ ಅನ್ನಕತ್ತಾರ ರೀ.
ಹ್ಞೂ
ನೋಡಣ ಬರ್ರಿ, ಅಲ್ಲಿ ಹೋಗನ್ರಿ, ತಾಜ್ನಗರ್ಕ ಹೋಗನ್ರಿ.
ಅಲ್ಲ, ಅಲ್ಲಿ ಹೋಗನ್ ಬಿಡು.
ಹ್ಞೂ ಗಾಡಿ ಬರತ್ರಿ ಮತ್ತು ಗಾಡಿ ಒಳಗೆ ಹಾಕೈತೆ ಬರ್ರಿ ಹೋಗನ್ರಿ.
ಹ್ಞೂ ಅಲ್ಲ ಆಕತಿ ಕರೆವು.
ಬಿಸಿಲ ನಿಮ್ಗೆ.
ಸುಸ್ತ ಸುಸ್ತಾದಂಗೆ ಆಗೈತೆ ಬಿಡ್ಬೇವ. ಸುಸ್ತ ಸುಸ್ತಾಗೇ ಬಿಟ್ಟೈತಿ ಜನ್ಮಕ್ಕ ಮೇಗ.
ನೀವು ಒಂದು ಎರಡು ಚರಿ ಜಳಕ ಮಾಡಿದ್ರೆ ಹಾಕಿದ್ದಿಲ್ಲ ರೀ.
ತಕ್ಕಾಗಿ ಆಕತ್ ಬಿಡು.
ಮತ್ತು ರೀ
ಮಾಡಿ ಬಂದಿಲ್ಲ ಮನೆ ಸಮುದ್ರದಾಗ.
ಸಮುದ್ರ ಸಮುದ್ರ ರೀ ಇದು, ಹಳ್ಳ ರೀ ಇದು.
ಹ್ಞೂ ಹ್ಞೂ ಸಮುದ್ರ, ದೊಡ್ಡ ಸಮುದ್ರದಾಗ ಮಾಡೇನಿ.
ಹ್ಞೂ ಹೋಗ್ಲಿ ಬಿಡ್ರಿ ಬರ್ರಿ.
ಯಮನೂರಪ್ಪ ಆರಾಮಿರ್ಲಿ ಅವ್ರು.
ಗಾ ಗಾಡಿ ಬರೋದಂತ ಬರ್ರಿ. ಈಗ ನಾವು ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಇಟ್ಕೊಂಡಿವ್ರಿಪ್ಪ, ಅಲ್ಲೇ ಸ್ನಾನ ಮಾಡ್ಬೇಕಂತ ಹೇಳಂದ್ರಿ.
ಹ್ಞೂ
ನಮ್ಮ ಅರ್ಶಿ ಅಂತೂ ಯಮ್ನೂರು ಹೆಂಗೈತೆ ಅನ್ನೋದ ನೋಡಿಲ್ಲ ಅಂತ್ರಿ ಈಕಿ.
ಹೌದು.
ಬಂದೇ ಇಲ್ಲ ಅಂತ್ರಿ ಆಕಿ. ಆಕಿ ಯಮನೂರು ತೋರ್ಸ್ಕೊಂಬರ್ತೀನಿ ರೀ ಹೋಗಿ. ಹಾಂ ಯಮನೂರು ಹೋಗಕ್ಕೆ ಎಲ್ಲರೂ ಹೋಗ್ಯಾರ. ಈಗ ನಾವು ಈಗ ಲಾಸ್ಟ್ ಹೋಗಕತ್ತೀವಿ ನೋಡ್ರಿ. ಬರ್ರಿ ಪಟ ಪಟ ಹತ್ರಿ, ಬರ್ಬರ್ ಹತ್ರಿ. ನಮ್ಮ ಬೈಯಾರ್ದ ಗಾಡಿ ರೀಪ, ಭಾಳ ದಿನ ಆಗಿತ್ರಿ. ಈಗ ಯಮನೂರ್ಗೆ ಹೋಗಕತ್ತಿ ನೋಡ್ರಿಪ್ಪ. ನಮ್ಮ ಅಪ್ಪ ಬಂದಾರಿ, ಇಲ್ಲಿ ನಮ್ಮ ಬೈಜನರ್ ಅದಾರಿ, ಇಲ್ಲಿ ನಮ್ಮ ಮನೆಯವರು, ಆಮೇಲೆ ಕಡೆ ನಮ್ಮ ಮಮತಾ ಅಪ್ಪ ರೀ, ಆರೀಫ, ಅರ್ಷಿಯ ಹಿಂದ್ ಕುಂತಾರಿ ಅಷ್ಟ್ರು. ಆಸಿಫ ಅಲ್ಲೇ ನೀನ ಇಲ್ಲೇ ಇರಂಗಾರ ಪಪ್ಪ ಮನ್ಯಾಗ ದಾದಿಮ್ಮ ಕೂಡ. ಹ್ಞೂ ಹೋಗೋದು ಒಂದ್ ದೇವ್ರಿಗೆ, ದಿನ ಜಗ ಸತಿ ನನ್ನ ದೇವ್ರಿಗೆ.
ಏನ್ ಬರ್ತೈತಿ ಇದ್ರದ್ದು? ಹಾ, ಇದೇನ?
ನಮ್ಮ ಅರ್ಷಿ ಅಂಕ್ರಿ ಯಮನೂರ್. ಈಗ ನಾವು ಗೋಪನ ಕೊಪ್ಪದ ಕಡೆ ಬಂತ್ರಿ ನಮ್ದು ಗಾಡಿ. ಪೆಟ್ರೋಲ್ ಹಾಕಿಸ್ಕೊಂಡು ಹೋಗಾಕತ್ತೀವಿ ನೋಡ್ರಿ. ಮತ್ತೆ ಎಲ್ಲರೂ ಹೋಗ್ಯಾರಿ ಮುಂದ್ರಿ. ನಸರಿನ ನಸರಿನವ್ರ ಮನೆಯವ್ರು, ಜಯರಾ ಜಯರಾರ್ ಮನೆಯವ್ರಿ, ನಮ್ಮ ಸಫಿಯಾ ಸಫಿಯಾರ್ ಮನೆಯವ್ರು, ನಮ್ಮ ಬಾಬಾ, ನಮ್ಮ ಅಪ್ಪ ಎಲ್ಲರೂ ಹೋಗಾರ. ಈಗ ಗಾಡಿ ನಮ್ದ ಹಿಂದ್ರಿ. ನಮ್ಮ ನೂರಮ್ಮದ ಸುಲ್ತಾನ್ ಹೋಗಾಕತ್ತಾರಲ್ಲ ಮುಂದೆ, ಅವ್ರು ಅವ್ರ ಗಾಡಿ ತೊಗೊಂಬರತ್ತಾರ. ಈಗ ಇಲ್ಲಿ ನಾವು ಕಿರೇಸೂರಿಗೆ ಬಂದೀವಿ ನೋಡ್ರಿ. ಊರ್ ಒಳಗ್ ದೊಡ್ಡದೇನಪ್ಪ ಇವು, ಹೊರಗೆ ಎಲ್ಲಿ ಕಾಣದೇ ಇಲ್ರಿ.
ಏನಿಲ್ರಿಪ್ಪ, ಹೊರಗೆಲ್ಲ ಕಾಣಂಗಿಲ್ರಿ, ಒಳಗಿರ್ಬೋದ್ರಿ.
ಹಾ ಹಾ ಒಳಗ್ ದೊಡ್ಡದಿರ್ಬೋದು.
ಹ್ಮ್.
ಈಗ ಮತ್ತೆ ಹೆಬ್ಸೂರ್ ಬಂದಿ ನೋಡ್ರಿ. ಇಸ್ಕೊರಿ ಬಂದ್ ಬಾಟ್ಲಿ ಕೊಡ್ರಿ, ಬಾಟ್ಲಿ ಕೊಡ್ರಿ. ಎಲ್ಲಾರು ಹಳ್ಳಕ್ ಹೋಗ್ಯಾರ, ನಿಂತ್ಕೊಂಡಾರ ಅಲ್ಲಿ.
ಆ ಇಲ್ಲ, ಇಲ್ಲಿ ಮುಂದ್ ಟೋಲ್ ಬರ್ತೈತಿಲ್ರಿ.
ಹಾ ಹಾ
ಈಗ ಫೋನ್ ಮಾಡಿದಾಗ ಅಲ್ಲಿದ್ರು ನೋಡವ್ರು, ವಿಡಿಯೋ ಕಾಲ್ ಮಾಡಿದಾಗ.
ಹೌದನ್ರಿ. ಹಾ ನಮ್ ನಮ್ದ ಗಾಡಿ ಹಿಂದಿರೋದ್ರಿ, ಈಗ ಎಲ್ಲಾರು ಹೋಗ್ಯಾರ.
ಹೋಗಿಲ್ರಿ ಇನ್ನೂರು. ಹೋಗ್ ಹೋಗ್.
ಟೋಲ್ ನಾಕ.
ಬಾ.
ನಾವೀಗ ಇಲ್ಲಿ ಯಮನೂರು ಹಳ್ಳಿ ಬ ಹಳ್ಳಕ್ಕೆ ಬಂದ್ರಿ. ಇಲ್ಲಿ ಕೆಳಗೆ ರೋಡ್ ಹೋಗೈತ್ರಿ, ಅಲ್ಲಿ ಹೋಗ್ಬೇಕಾಯ್ತು ನಾವು ಕೆಳಗೆ. ಅಂದ್ರೆ ನಮ್ಮ ಬಾಬಾರ ಆ ರೋಡ್ಲಿಂದ ಹೋಗ್ಯಾರಂತ್ರಿ ಮುಂದಕ್ಕೆ ಹಳ್ಳಕ್ಕೆ. ನಾವು ಇಲ್ಲಿ ಮ್ಯಾಲೆ ಬಂದ್ಬಿಟ್ವಿ. ಈ ಮತ್ತೆ ನಮ್ದು ಗಾಡಿ ಹೊಳಸ್ತ್ರಿ,
ಸುಲ್ತಾನ ಎಲ್ಲಿ ಹೋಗ್ಯಾರ ಪಾಪ ಅವ ಅವೆಲ್ಲಿ ಹೋಗ್ಯಾವ?
फोन लगा जैसे
ಹೊಳಸ್ಕೊಂಡು ಈಗ
फोन लगा.
ಕೆಳಗೆ ತೊಗೋಬೇಕು ನೋಡ್ರಿ. ಸುಲ್ತಾನಾರ ಹೋಗಿದ್ದಾರ ಆಡ್ರಿ.
ಹಿಂದಾದ್ರ ಹಿಂದಾದ್ರ.
ಇಲ್ಲೈತಿ ಅದು ರೋಡ್. ನಾವು ಸುಳ್ಳು ಅಲ್ಲಿ ಮಟ್ಟ ಹೋಗಿ ವಾಪಸ್ ಬಂದ್ವಿ ನೋಡಿ. ಅಂದ್ರೆ ಅಲ್ಲಿ ಹೋದ್ರೆ ಇಳಿಯಾಕ ಬರೈತಿ, ಅಂದ್ರೆ ನಮ್ಮ ಬಾಬಾರೆಲ್ಲ ಇಲ್ಲಿ ಹೋಗ್ಯಾರಲ್ರಿ, ಇಲ್ಲಿ ಹೋಗೋದಿ ನಾವು. ಸುಮ್ಮ ಕುಂದ್ರಿ ಪಾಪ.
ಮೊದಲು
ನಾವೀಗ ಯಮ್ನೂರಿಗೆ ಬಂದ್ರಿಪ್ಪ. ಇಲ್ಲೇ ನೀರು ಅದಾವನಿಲ್ಲ ಗೊತ್ತಿಲ್ರಿ. ನಾವು ಒಂದು ಸ್ವಲ್ಪ ವಿಡಿಯೋ ನೋಡಿ ನೋಡ್ತಾ ಹೋಗ್ಬೇಕಾಗೈತ್ರಿ, ಯಾಕಂದ್ರೆ ನಮ್ಮ ಸಫಿಯಾ ಬಂದ್ಬಿಟ್ಟಾಳ್ರಿಪ್ಪ, ನಗಾಕತ್ತಾಳ್ರಿ ಅಲ್ಲಿ ನಿಂತ್ಕೊಂಡಕ್ಕಿ. ಇಲ್ಲಿ ನೋಡ್ರಿ ಸಕ್ಕರೆ ಅದೆಲ್ಲ ಹಚ್ಚಾರಿ ನೋಡ್ರಿ.
ये पानी से
ಎಲ್ಲ ಎಷ್ಟು ಗಾಡಿ ಬಂದವು ಏನ್ತಾನ ನೋಡ್ರಿ. ಅವ್ರೆಲ್ಲರೂ ಗಾಡಿ ತಗೊಂಡ್ ತಗೊಂಡ್ ಬಂದಾರ್ರಿ ಅಷ್ಟ್ರು. ನಗಾಕತ್ತಾಳ್ರಿ ನಮ್ಮ ಸಫಿಯಾ ಬಿದ್ದು ಬಿದ್ರಿ. ಹಾಂ ಹೋದ್ಲು ಬಿಡ್ರಿ ಆ ಕಡೆ ನೋಡ್ರಿ, ಎಲ್ಲಾರು ಬಂದಾರ ನೋಡ್ರಿ.
ಬಾಬುಲಾಲ
ಮತ್ ನಗಾಕತ್ತೇನ? ಏನಾತೆ ನೀರ್ ಅದಾವನಿಲ್ಲ ಏನ್ ಜಾಕ ಮಾಡಿ ಬಂದ್ರಿ ನೀವು? ಏ ಹಗರ್ ಗಿಡ ನಡ್ರಿ.
जगह
ಹಾಯ್ ಮಾ.
लगा.
ಅಪ್ಪ ಬರ್ರಿ.
उतरना जगह नहीं है.
ಈಗ ಇಲ್ಲಿ ಸ್ನಾನ ಮಾಡಕ ಮುಂದೆ ಹೋಗ್ಬೇಕಂತ್ರಿಪ್ಪ. ಇಲ್ಲಿ ಇಳಿಯಕ ಜಾಗನೇ ಇಲ್ಲ ಏನಿಲ್ಲ ಅಂತ್ರಿ. ಹತ್ರಿ ಅಪ್ಪ, ಹತ್ ನಡ್ರಿ ನಿಮ್ಮ ಅಪ್ಪ, ಹತ್ ನಡ್ರಿ. ಯಾರು ಹತ್ ನಡ್ರಿ? ಬರ್ರಿ ಅಪ್ಪ, ನಾವು ಹೋಗಂಬರ್ರಿ. ಯಾರು ಯಾಕೆ ಹತ್ತಿ ಹೋಲ್ರಕ್ಕ, ಯಾರು ಯಾಕೆ ಹೋಗಲ್ರಕ್ಕ, ಬರ್ರಿ ಹೋಗಂಬರ್ರಿ ನಾವು.
मैम हमारे लेके
ಬರ್ರಿ ಅಪ್ಪ, ನೀವು ಬರ್ತದ್ರ? ಏ ಬಡ ನೀವು ಬರ್ರಿ. ಹ್ಞೂ ಬರ್ರಿ. ಹ್ಞೂ ಬಂದಿರಿಪ್ಪ ಇಲ್ಲಿ ಮುಂದಕತ್ತ ಮತ್ತೆ. ಹ್ಞೂ ಇಲ್ಲಿ ನೋಡ್ರಿ ಹಳ್ಳ ರೀ, ಬೆಣ್ಣೆ ಹಳ್ಳ ನೋಡ್ರಿ ಇದು, ಯಮನೂರು ಬೆಣ್ಣೆ ಹಳ್ಳಿ. ಬಂದ್ವಿ ನಾವು ಇಲ್ಲಿಗೆ.
ಪಟ್ ಪಟ್ ಕುಂತ.
ಇಲ್ಲಿ ಕರ್ಕೊಂಬಂದ್ರಿ. ಇಲ್ಲಿ ನೋಡ್ತೀರ ಹೆಂಗೆ ಗದ್ಲೈತಿ?
ಏ ಮತ್ ಗದ್ಲ ಮತ್ ಇವತ್ತು ಬಾಸಿ ಕೂತ್ ಬಾ ಇವತ್ತ.
ಹೌದನ? ಹ್ಞೂ ಹ್ಞೂ ಚಲೋ ಆಯ್ತು ಬಿಡು. ಬಾಸಿಕ ಉತ್ವ ಮಸ್ತ್ ಐತಿ ಅದು.
ಆತ ಅದ ಅಷ್ಟ. ಒಂದ್ ಹೋಳ ಐತಿ ಇಡ್ರಿ ಇಲ್ಲಿ.
ಹೊಂಟ್ರ ನೋಡ್ರಿಪ್ಪ ಈಗ ಇವ್ರು.
ಚಲ ಚಲ ಜೋಡ ಕೊಂಬೆ ವಲ್ಲ ವಲ್ಲ ಇಷ್ಟ ಇಷ್ಟ ಸಾಕು.
ಉಗ್ಗಲ್ ಬರ್ರಿ, ಬರ್ರಿ ಇಲ್ಲಿ ಬರ್ರಿ ಬರ್ರಿ ಅಪ್ಪ.
ನಾನು ವಲ್ಲ ಇಷ್ಟ ಸಾಕು.
ಏ ಮುಂದೆ ಬರ್ರಿ ನೋಡ್ರಿ, ರಾಡಿ ರೀ ನೀರು ಮುಂದಲ್ಲಿ ಇದು.
ರಾಡೈತಿ ಬಾ. नहीं मुझे मुख दम अटके तो होता है. ಇಲ್ಲ ಇಲ್ಲ ಈ ಹೋಗರ್ ಕೊನ್ಯಾಗ ಬೇಡ ತೋರ್ ಬೇಡ.
ಬಂದ್ವಿ ಬಂದ್ವಿ. ನಾವಂತೂ ಸ್ನಾನ ಮಾಡಿ ರೆಡಿ ಆದ್ವಿ ನೋಡ್ರಿ ಅಪ್ಪ. ನಾನು ನಮ್ದು ಜಲ್ದಿನ ಮುಗೀತ್ರಿ. ನಮ್ಮ ಅಪ್ಪ ಇನ್ನೂ ಬರುವಲ್ರಿ ಎದ್ದು.
ಯಾವ ಜಲ್ಲಿ ಜಲ್ಲಿ
ಹೌದೇ ನೋಡ್ರಿ, ಬರೀ ಕರೆದಾಗ ಹಾಕೈತ್ರಿ ಅವ್ರಿಗೆ. ಡುಬುಕ್ ಹೊಡ್ಯಾಕತ್ತಾರ ಡುಬುಕ್ ರೀ. ನಾವೇನಿಲ್ಲಪ್ಪ ಇಲ್ಲಿ ದೈಸ್ಕೊಂತ ಹೋಗಿದ್ವಿ, ಅಲ್ಲಿ ದೈಸ್ಕೊಂತ ಬಂದ್ವಿ, ವಾಪಸ್ ಬಂದಿವಿ ನಾವು ಪಟ್ ಪಟ್ರಿ.
ಬನ್ನಿನ ಏ ಬನ್ನಿನ ದಾಲ್ಲೆ
ಹ್ಞೂ ಇಲ್ಲಿ ನೋಡ್ರಿಪ್ಪ ನಮ್ಮ ಜೇರಾ, ಆಮೇಲೆ ನಸ್ರಿನ, ಆರಿಫಾ, ಅರ್ಷಿಯಾ.
ಹೆಂಗೆ ಸ್ನಾನ ಮಾಡತ್ತಾರ ನೋಡ್ರಿ, ಬರಾವಲ್ರಿ ಹೊರಗಡೆ ಇನ್ನ. ಈಗ ನಾವಂತೂ ರೆಡಿ ಆದ್ರಿ, ನಮ್ಮ ಆರಿಫರ್ ರೆಡಿ ಆದ್ರಿ, ನಮ್ಮ ಅಪ್ಪನ ರೆಡಿ ಆದ್ರಿ.
ಹಾ ದೋಲೆನಾ ಕೈಕು ಹಂಗೆ ದೋಲೆ ತೋ
ಇಲ್ಲಿ ನಮ್ಮ ಅಪ್ಪನ ರೆಡಿ ಆದ್ರಿ.
ಬಾಯ್ ಸಬಾ ಬುಲಾರಿ.
ಹೋಗನ್ರಿ, ಹೋಗಂಬರ್ರಿ. ಮೂರು ಅಪ್ಪಗಳು ಹೆಂಗೆ ನಿಂತಾರ ನೋಡ್ರಿ ಇಲ್ಲಿ.
ನಡ್ರಿ ಹೋಗೋಣ.
ಬರ್ರಿ ಅಪ್ಪ. ಏ ಸ್ನಾನ ಮಾಡ್ತೀರ?
ಮಲ್ಮ ಯವ್ವ ಮಮ್ಮಿ ಮಾಡಿ ನೀರಾಗ ಹೇಳ್ಕೊಂಡು ಹೋಗಿ ಎಲ್ಲ ಮುಳುಗಿಸಿ ಉಸಿರು ಕಡ್ದ
ನಿಮ್ಮನ್ರಿ ಅವ್ರ ನೀರ್ ಅಂದ್ರ ಹಂಗ ನೋಡ್ರಿ, ಹುಚ್ಚತ್ ಬಿಡತ್ರಿ ಅವ್ರ ನೀರ್ ನೋಡಿದ್ರಾಗ.
ಬರಂಗಿಲ್ರಿಪ್ಪ ಮುಂದಕ್ಕೆ ಹಾಕಿ ಏತಿಲ್ಲ ಮಾಕಿತ್ರಿ ಹಾಕಿ ಗ್ಲಾಸ್ ಜೊತೆ ಹಾಕಿ ಹಾಕಿ ಅಂತಾರ. ಹೋದ ಕೂಡನ ಇದಾಕತ್ ಬಿಡ್ತಾರ ನೀರು.
ಸುಲ್ತಾನ್ ರೆಡಿ ಅದ ನೀನ? ಹ್ಞೂ ಬರ್ರಿ ಹೋಗಂಬರ್ರಿ. ಹ್ಞೂ ಬರ್ರಿ. ನಸರಿನಾ ರೆಡಿ
ಆಯ್ನ ಸಬ್ಜನೆ.
ಬೂಟ್ ಯಾರು
ಆದ್ರೆ ಬರ್ರಿ, ಹೋಗಂಬರ್ರಿ. ಹರ್ಷ ಬರ್ರಿ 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 ಬರ್ರಿ. ಜೇರಾ ರೆಡಿ ಆದ್ಮ ನೀನು? ಹ್ಞೂ ಬರ್ರಿ ಬಾ. ಅಯ್ಯ ನಮ್ಮ ಸಿಮ್ಮನ್ ರೆಡಿ ಆದ್ಲ. ಹ್ಞೂ ಎಲ್ಲರೂ ರೆಡಿಯಾಗಿ ಗಾಡಿ ಕಡೆ ಹೋಗಕತ್ತೀವಿ ನೋಡ್ರಿ. ಹ್ಞೂ ಬರ್ರಿ ಬಾ,
ಏ ಟೋಪಿ ಕಿಲ್ಕ
ಬರ್ರಿ ಬಾ. ನಿಮ್ದು ಗಾಡಿ ಮ್ಯಾಗ ಬರ್ತೀರಿ ನೀವು. ಅದ್ರ ಬರ್ರಿ ಅಪ್ಪ.
ಇಲ್ಲ, ಇದು ಹೊಸ ಐತಲ್ಲ,
ನಮ್ಮ ದೊಡ್ಡ ಅಪ್ಪಾರ ಬಂದು ಬಿಡ್ರಿ, ಮಮತಾ ಅಪ್ಪಾರ ಬಂದ್ರ ಅದ್ರಾಗ.
ಹೊಸ ಗಾಡಿ ಇದೆಲ್ಲ ಅದಕ್ಕೆ ಕಿಸ್ಕಮೈ.
ಹ್ಞೂ ಬಾಬಾ ಅಂಕ್ರು ನಿಟ್ಲ ಜಾಕ ಮಾಡಿ ಕಡೆ ಬಂದು ಎಲ್ಲರಿಗೂ ಬೇಕು ಅಂತ ನಿಂತ್ಕೊಂಬಿಟ್ಟಾರಿ ಬಾಬಾ ರೀ. ಹ್ಞೂ ಬರ್ರಿ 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 ಅಂತಂದು ಹೋದ್ರಿ ಅವರು. ನಿಮ್ಮ ಅಕ್ಕನ ಕೇಳಕತ್ತಾರ ಅವ್ರು.
ಅವ್ರು ಆಕಿನ ಹುಡುಕ್ತಾರ ಅವ್ರು.
ಬೇಯಾಕ ಬೈಯಾಕ್ರಿ. ಹ್ಞೂ ಬೈಯಾಕ ಹುಡುಕ್ತಾರ್ರಿ.
ಆಸೆ ಒಳ್ಳೆ
ಅಂದ್ರ ಬರವಲ್ರ ನೀರ್ ಬಿಟ್ಟು.
ಕಾಶಿಂಗ್ ಬೈಕ್ ಹೊಣದ.
ಇಲ್ಲಿ ನೋಡ್ರಿ, ನಾವು ಇದಕ್ಕೆ ಬಂದಿರಿ, ದರ್ಗಾ ಕಡೆ ಬಂದಿರಿ. ಈಗ ಎಲ್ಲರೂ ಸ್ನಾನ ಅದು ಮಾಡ್ಕೊಂಡು ಗದ್ಲಿಲ್ಲ ಏನ್ರಿಪ್ಪ, ಗದ್ಲು ಕಡಿಮೆ ಅನ್ಸಾಕತೈತ್ರಿ, ನೋಡ್ಬೇಕ್ರಿ.
ಕಾಶಿಂಗ್ ಬೈಕು.
ನೋಡ್ರಿ ಇಲ್ಲಿ ಬಾಬಾರು ಬಂದಾರ.
ಇಲ್ಲೇ ಹಚ್ತೇವೆ, ಇಲ್ಲೇ
ಹ್ಞೂ
ಇಲ್ಲೇ ಹಚ್ತೇವೆ.
ಹ್ಞೂ ಗಾಡಿ ಇಲ್ಲೇ ಹಚ್ಚಿರಿ ಇಲ್ಲೇ ಹಚ್ಚಿರಿ ಅಂತಾರ ಅವ್ರು. ಹಾಂ ರೀ.
ಇಲ್ಲಿ ಇಷ್ಟ ಇಲ್ಲ.
ಹಾಂ ತೊಗೋಬೇಕ್ರಿ ನೀವು ತೊಗೊಂಡ್ರನಾ? ಹಾಂ ಬರ್ರಿ ಅಪ್ಪ, ತೊಗೊಂಬರ್ರಿ.
ಬರ್ರಿ ಯಾರ್ಲಿ ಗಾಡಿ ಯಾರ್ಲಿ.
ಗಾಡಿ ಯಾರು ನಿಲ್ಸ್ಯಾರ ನೋಡ್ರಿ. ಓ ರೀ ನಮ್ಮ ಸಬ್ಸ್ಕ್ರೈಬರ್ ಅದ್ರ.
ಮಮ್ಮಿ
ಅಪ್ಪ ಸಬ್ಸ್ಕ್ರೈಬರ್ ಸಿಕ್ರಮ್ಮ.
ಹೌದ್ರಾ, ಚಲೋ ಆತ್ ಬಿಡ್ರಿ, ಖುಷಿ ಆತ್ರಿ ನಮಗೂ.
ನಾವಿನ್ನು ಗಾಡಿ ಇಳಿಯಾಕತ್ತೀರಿ. ಬರ್ರಿ ಬರ್ರಿ
ಇಲ್ಲಿ ತಗೋ ತಕೋರಿ, ಇಲ್ಲ ತಗೋರಿ,
हाँ जा पप्पा पप्पा जा जा.
ಬರ್ರಿ.
ಅವ್ರನ್ನ ಬಿಡು ತಕೋರಿ.
ನೋಡ್ರಿ, ಸಪೋರ್ಟ್ ಮಾಡ್ರಿ.
ಹ್ಞೂ ಮಾಡ್ತೀವಲ್ರಿ.
ನಿಮ್ಮೆಲ್ಲರ ಸಪೋರ್ಟ್ ಐತಂತ ನಾವಿರೋದ್ರಿ. ಹಾ ರೀ, ಖುಷಿ ಆತ್ರಿಪ್ಪ ನಮಗೂ.
ನಿಮ್ ದನಿನೂ ಭಾಳ ಚಂದ ಐತಿ, ಅದು ವಿಡಿಯೋ ಮಾಡ್ತಿರ್ತಿರಲ್ಲ, ಭಾಳ ಚಂದ ಅನಿಸ್ತೈತಿ ನೋಡಕ್.
ನೋಡ್ತೀವ್ರಿ, ನಮಗೆ ಮಾತಾಡ್ತಿರ್ರಿ, ಖುಷಿ ಆಯ್ತ್ರಿ ನಮಗೂ ರೀ.
ಹೋಗಿ ಬಂದ್ರ ಆತಂತೇಳಿ ಬಂದಿರಿ ಇವತ್ತು ನಾವು.
ಇದು ಜಾಸ್ತಿ ಸಕ್ಕರೆ ಇಟ್ಟಿರಿ
ಇಲ್ಲಿ ಸಕ್ಕರೆ ತೊಳಕತ್ರಿ ಇವ್ರದ ಅಂತ್ರಿ ಅಂಗಡಿ ರೀ. ಮನಿನೂ ಇಲ್ಲೇ ಐತ್ರಿ ನಿಮ್ದು. ಚಲೋ ಆತ್ ಬಿಡ್ರಿಪ್ಪ, ಖುಷಿ ಆತ್ರಿ ನಿಮ್ಮ ನೋಡಿ.
ನಾ ಅದ ಅನ್ಕೊಂಡಿದ್ದೆ ಯಾವಾಗಾರ ಸಿಗ್ತಾರೇನೋ ಯಾವಾಗ ಸಿಗ್ತಾರೇನೋ ಅನ್ಕೊಂಡಿದ್ದೆ.
ಸಿಗ್ತಾರೇನ ಅಂತ ಹೇಳಂದ್ರಿ. ಹಾಂ ರೀ. ಹ್ಞೂ ನಮಗೂ ಅಂತ ತಗೋರಿ ಅಪ್ಪ, ನೀವೇನು ತೊಗೊಂತ್ರಿಲ್ಲ. ಹ್ಞೂ ನಾವಿಲ್ಲಿ ತೊಗೊಳಕತ್ತೀರಿ, ನಮ್ಮ ಅಪ್ಪರ್ ಇಲ್ಲಿ ತೊಗೊಳತ್ತಾರ ಸಕ್ರೆ. ನಮ್ಮ ಬಾಬಾ ಪಪ್ಪಾಜಿ ಹೇಳಕತ್ರಿ ಎಲ್ಲ ಕಡೆ ತೊಗೋರಿ, ಎಲ್ಲರಿಗೂ ವ್ಯಾಪಾರ ಆಗಲಿ ಅಂತ್ರಿ. ತೊಗೊಂಡ್ರಿ ಅಪ್ಪ? ಅಪ್ಪ ತೊಗೊಂಡ್ರಿ? ಹ್ಞೂ ತೊಗೊಂಡ್ರಿ.
ನೀವು ತಗೊಲ್ಲ
ಹಾಂ ಹಾಂ ಅಲ್ಲಿ ತೊಗೊಂಡ್ರಿ.
ಅಲ್ಲಿ ತಗೊಂಡ್ರಿ
ಗಾಡಿ ಎಲ್ಲಿ ಅಲ್ಲಿ ತೊಗೋಬೇಕಲ್ರಿ ಮತ್ತೆ, ಗಾಡಿ ಯಾರು ನಿಲ್ಸ್ಕೊಂತಾರ ಅವ್ರ ಕಡೆ.
क्या क्या ले रही क्या लेती?
ಈಗ ಸಕ್ಕರೆ ತೊಗೊಂಡು ಹೋಗಾಕತ್ತೀರಿ ನಾವು ದರ ಕಡೆ. ಬರ್ರಿ ಮ. ಹ್ಞೂ ಬರ್ರಿ ಬರ್ರಿ ಯಾರಿಪ್ಪ.
ಅರಿಪ ಕಡೆ ಕೇಳಾಕತ್ತಾರ ಅವ್ರು, ಕೊಡಿಸ್ ಬಾ ನನಗೂ ಅಂತಂತೇಳಿ.
ಏನಂತ್ರಿ? ಏನು ಕೊಡಿಸ್ಬೇಕಂತ ಬಾಮ.
ಆಕೆ ಬರ್ಯಾಕತ್ತಾವ
ಈಗ ದರ್ಗಾದೊಳಗೆ ಹೋಗಣ್ರಿ.
ನನಗೆ ಒಂದೇ ಸಲ ಏನು
ಹ್ಞೂ ಇಲ್ಲಿ ನೋಡ್ರಿಪ್ಪ ಉರ್ಸಿನ ಸಂಬಂಧ, ಯಾಕಂದ್ರೆ ಫುಲ್ ಗದ್ಲನ ಗದ್ಲ ಇರ್ತೈತ್ರಿ. ಮೊನ್ನೆ ನಮ್ಮ ಅವ್ವಾರು ಬಂದು ಹೋಗ್ಯಾರಪ್ಪ, ಇಲ್ಲಿ ಗದ್ಲಿತ್ತಂತ್ರಿ.
ಬಂದಿದ್ರ ಯಾವಾಗ್ರಿ?
ಹ್ಞೂ ಮೊನ್ನೆ ಈಗ ಒಂದು ನಾವು ಊರಿಗೆ ಹೋಗಿ ಬಂದು ಒಂದು ಎರಡು ದಿನಕ್ಕೆ ನಮ್ಮ ಮರುದಿನ ಬಂದ್ರು ನೋಡ್ರಪ್ಪ, ಎರಡು ದಿನ ಬಿಟ್ಟು. ಹ್ಞೂ ನಾವು ಬೆಣ್ಣೆ ಹಳ್ಳ ಅಂತಂದು ಏನು ಸ್ನಾನ ಮಾಡಿ ಬಂದಿವಲ್ರಿ, ಅಲ್ಲೆಲ್ಲ ಚರ್ಮ ರೋಗ ಇರಲಿ, ಏನೋ ಒಂದು ಗುಳ್ಳಿ ಇರಲಿ, ಏನೋ ಇರಲಿ, ಎಲ್ಲ ವಾಸಿ ಆಗುವಂಥ ಸ್ಥಳ ನೋಡ್ರಿಪ್ಪ.
ಇದು ಹಿಡ್ಕೊಂಡು ಎಷ್ಟೇ ಇಲ್ಲ ದಾರ ಲಕ್ಷ ಬಲ್ಲ
ಹಾಂ ಏನು ತಗೊಂತೀರಿ? ದಾರ ತಗೋಕೊಂಡು ಹೂ ತಗೋಬೇಕ್ರಿ?
ಇಲ್ಲ ದಾರ ತಗೋತ.
ದಾರ ತಗೊಂತೀರನ?
ಬಾಬಾ ಬಾಬಾ ಇದೇನು ಮಮ್ಮಿ ರೌಂಡ್ ರೌಂಡ್ ಹೊಳ್ಳದೈತಲ್ಲ, ಮಸ್ತ್ ಮಾಡ್ಯಾರಲ್ಲ. ಗದ್ಲಿಲ್ರಿ ಇಲ್ಲಿ. ಬಾಬಾರ ಮುಲುಬಲ ಯಾಕೈತಿ ಆಗೈತ್ರಿ ಇದು. ಸೊನ್ನು ಹ್ಮ್ ಇವಾಗ ಗುಡಿಯೊಳಗೆ ಬಂದೇನು ಮಮ್ಮಿ ದರ್ಗಾದೊಳಗ? ಹಾ
ದರ್ಗಾದೊಳಗೆ ವಿಡಿಯೋ ತೆಗಿಸ್ಕೊಡಂಗಿಲ್ರಿಪ್ಪ ಅಲ್ಲಿ ಬಂದಿದ ಮೇಲೆ ನಾವು ದರ್ಗಾದೊಳಗೆ ವಿಡಿಯೋ ತೆಗಿಸ್ಕೊಡಂಗಿಲ್ರಿ, ಇಲ್ಲಿ ಹೊರಗೆ ಬಂದಿರಿ ಈಗ ನಾವು. ಹ್ಞೂ ಬರ್ರಿ. ಹ್ಞೂ ಪುಪ್ಪು ಬರಲಿಲ್ಲ? ಬಂದ್ರ ಪಪ್ಪು ಬರ್ಲಿ, ಪಪ್ಪು ಬರಲಿಲ್ಲ ಅಂತ ಅಂತೀನಿ, ನನಗ ನಗಿ ಬಂದು ಮತ್ತ.
ಅಂಕಲ್ ಅದೇನು ಇಟ್ಟೇ ಇಲ್ಲ
ಹಾಂ ಏನು ಇಟ್ಟ ಇಲ್ರಿಪ್ಪ ಅಲ್ಲಿ ಹೊರಗೈತಂತ ನಡ್ರಿ.
ಅಂಕಲ್ ಅದು ಏನು ಹೊರಗೈತೆ.
ಹ್ಞೂ ಇದನ್ನ ನೋಡೋದ್ರಾಗ ಧರ್ಮಸ್ಥಳದ ನೆನಪ ನೋಡಪ್ಪ ನನಗೆ. ಧರ್ಮಸ್ಥಳ ಸೇಮ್ ಹಂಗೈತಲ್ರಿ. ಇದೈತೆ ನೋಡ್ರಿ, ಇದು ಬೇಕಂದ್ರಿ ಉದಿರಿ ಹೊರಗೆ.
ನಾಳೆ ಅದು
ಡಬ್ಬಿ ಬಿಟ್ಟು ಬಂದಾರಂತ ಅಲ್ಲೇ ಅವರು ದರ್ಗಾದಾಗ ಡಬ್ಬಿ ಬಿಟ್ಟು ಬಂದಾರಂತ ನಮ್ಮ ಮಮತಾ ಅಪ್ಪ. ಹಾಂ ರೀ, ಹಾಂ ಹಾಂ ರೀ, ತೊಗೊಂಬಂದೀವ್ರಿ ನಾವು ಸಕ್ಕರೆ.
ಆಯ್ತು ಆಯ್ತಪ್ಪೆ, ತೊಗೊಂಬಂದೇವಪ್ಪೆ. ಅಯ್ಯಯ್ಯೋ ಚಪ್ಪ
ಇವರು ಚಪ್ಪಲಿ ಬಿಟ್ಟು ಬಂದಾರ. ಅಲ್ಲೇ ಇರ್ಬಾರ ವಾಪಸ್ ಅಂತ ಅಂದ್ರಿ. ಹ್ಞೂ, ಇಲ್ಲಿ ನಾವು ಇನ್ನೊಂದು ದರ್ಗಾಕ್ಕೆ ಬಂದಿರಿ. ಇಲ್ಲೊಂದು ದರ್ಗಾ ಐತ್ರಿ, ಅಲ್ಲಿ ಪಾತ್ರೆ ಕೊಡ್ಸ್ಕೊಂಡು
ಹಾಯ್ ಮಾಲೇಶ
ಇಲ್ಲಿ ಬಂದಿ ನೋಡ್ರಿ. ಇದು ಒಂದು ದರ್ಗಾ.
ನೋಡ್ರಿ
ಹಾಂ ರೀ,
ಮೂವತ್ತು ರೂಪಾಯಿ ಮಜ್ಜಿ
ಹೋಗಿ ಬಂದಿರಿ ದರ್ಗಾದೊಳಗೆ. ದರ್ಗಾದವರು ಒಬ್ಬರು ನಮ್ಮ ವಿಡಿಯೋ ನೋಡ್ತಾರಂತ್ರಿ. ಕೇಳಿದ್ರಿ ಅವ್ರಿಗೂ ವಿಡಿಯೋ ತೊಗೋಬೋದನ ಅಂತಂದು ಬೇಡ ಅಂದ್ರಿ ಅವರು. ಇಲ್ಲ ರೀ, ಹಾಂ ನಿಷೇಧ ಮಾಡ್ಯಾರ ತಗೋರಿ ಬೇಡ ಅಂತಂದ್ರೆ. ನಮ್ಮ ಜೋಡಿ ಮಾತಾಡಿದ್ರಿಪ್ಪ ಅವರು, ಖುಷಿ ಆಯ್ತು ರೀ ನಮಗೂ. ಬರ್ರಿ ನೆಕ್ಸ್ಟ್ ಎಲ್ಲಿಗೆ ರೀ, ಯಾರು ಬರಲಿಲ್ಲ ರೀ ಅವರು.
ಅಲ್ರಿ ಆ ಕಡೆ ನೋಡ್ರಿ ಹೋಗೋಣ, ನಮ್ಮ ಚಪ್ಪಲಿ ಬಿಟ್ಟೇವಿ.
ಹೋಗನ್ರಿ, ಹ್ಞೂ ಬರ್ರಿ. ನಿಮ್ಮ ಚಾಚಾ ಫೋನ್ ಹಿಡ್ಕೊಂಡು ನಿಂತ್ಕೊಂಡಾರ. ಈಗ ಇಲ್ಲಿ ಎಲ್ಲ ಮಾತುಕತೆ ನಡೆಯಕತ್ತಾರಪ್ಪ.
ಯಾರ ಹತ್ತ ಡಬ್ಬೆ ಹಾ
ಎದಕ್ಕಂತ ಹೇಳಿದ್ರೆ ಎಗ್ ರೈಸ್ ತಿಂತಾರಂತ್ರಿ ಎಲ್ಲರೂ. ಎಗ್ ರೈಸ್ ಎಗ್ ರೈಸ್ ತಿನ್ನದ್ರಿ? ಎಗ್ ರೈಸ್ ತಿಂತೀರ ಬಿರಿಯಾನಿ ಮಾಡ್ತೀರಿ?
ನೀವು
ಎಗ್ ರೈಸ್ ಹಾಂ ಬಿರಿಯಾನಿ ರಗಡ್ ರಗಡ ಆತ್ ಬಿಡ್ರಿ.
ಏನ್ ರಗಡಾಗೈತಿ
ಹ್ಞೂ ಬರ್ರಿ, ಎಲ್ಲರೂ ಹೋಗಕತ್ತೀವಿ ನೋಡ್ರಿ ನಾವೀಗ. ಹೋದ್ಲನ್ರಿ ಈಕ ಮುಂದೆ ಗಾಡಿ ತಗೊಂಡ. ಇಲ್ಲಿ ನೋಡ್ರಿ ಯಮನೂರ್ ದೇವ್.
ಚಾಚಿ ಎಲ್ಲಾರ ಮೊದಲ ಚಲೋ ಹೋಟೆಲ್ ನೋಡವ, ಎಲ್ಲರ ಚಲೋ ಹೋಟೆಲ್ ನೋಡ.
ಹಾಂ ನಾ ಅದಕ್ಕೆ ಹೊಂಟಿ ಬರ್ಬ ಈಗ. ಓಮ್ಮ ಏನ್ವಾ ಹೇಳ ಏನಂತ?
ಚಾಚಿಗೆ ಕ್ಯಾಣ ಕಾರ್ ಗಾಡಿ
ಕಾರ್ ಗಾಡಿ, ಕಾರ್ ಗಾಡಿ ಎಲ್ಲದವ ಇಲ್ಲಿ? ಎಲ್ಲಿ ಕಾರ್ ಗಾಡಿನ ಕಾಣವಲ್ಲ.
ಶೋರೂಮ್ನಾಗ ಇದ್ದತ್ ಕೊಡ್ಸನತ.
ಇಲ್ಲಿ ಖಾರ ಚುಮರಿ ತೊಗೊಂತಾರೆ ಶೋರೂಮ್ನಾಗ ಇದ್ದದ.
ಬ್ಯಾಡ ಬ್ಯಾಡ್ರಿ, ನಾರ್ಮಲ್ ತಿಂತ ತಿಂತಿರ್ತಾರ ಬಿಡ್ರಿ.
ಇಲ್ಲಿ ಕಾ ಖಾರ ಚುಮರಿ ತೊಗೊಳಕತ್ತಿ ನೋಡ್ರಿ.
ಬೈರಿ ಬೆಳಗಾವ್ ಚುಮರಿ.
ಬೆಳಗಾವ್ ಚುಮರಿ ಅದು. ಇಲ್ಲಿ ಖಾರ ಚುಮರಿ ತೊಗೊಂಡಿ ನೋಡ್ರಿ. ಬರಕ್ ಉರುಸಾಗೈತಲ್ರಿ, ಇನ್ನೂ ಉಸಿರದ್ರಿ ಒಂದು ತಿಂಗಳ ಮಟ್ಟ ಉರುಸಿರದ ಆಯ್ತ್ರಿ. ಹುಡ್ಕೊಂಬಂದ್ರೆ ಹ್ಞೂ ನಡ್ರಿ ನಡ್ರಿಪ್ಪ, ಹೋಗ ನಡ್ರಿ.
ಏ ಚಾಚಿ ಬರ್ರಿ. ಮೈ ನೂಡಲ್ಸ್
ಇಲ್ಲಿ ನಾವು ಇದಕ್ಕೆ ಬಂದ್ವಿ ನೋಡ್ರಿಪ್ಪ, ಎಗ್ ರೈಸ್ ತಿನ್ನಾಕ ಬಂದ್ವಿ. ಎಗ್ ರೈಸ್ ಹೇಳಿದ್ರಿ
ಕಬಾಬ್ ಚಿಕನ್ ಎಲ್ಲ.
ಸರಿ ಇಲ್ಲ ಹರ್ಷ? ಹಾಂ ಹಾಂ ತಗೋರಿ, ಹ್ಞೂ ತಗೋರಿ, ಮೂರು ಮಂದಿ ತಗೋರಿ ನೀವು. ಹಾಂ ಆರಿ ಆರಿಪ್ಪ ಸರಿ ಅಂದ್ರೆ ಕ್ಯಾಪ್ ಕುಂತಾಡ್ರಿ, ತಗೋರ್ ತಗೋರ್ ಕುಂತ್ರಿ ಅಂತಂದ್ರೆ. ಏ ಆರಿಪ್ಪ ರೀಪ್ಪ, ಈಕಿ ನೋಡ್ರಿ ಸರಿ ಸರಿ ಅಂತ ಗಂಡು ಬಿದ್ದಾಡ್ರಿ ಅವ್ರು ಕುಂತಾರ.
ಸಲ್ಮಾನ್
ಬರೇ ಬೈಯೋದಾಗ್ಬಿಟ್ಟೈತಿ ಇವತ್ತು.
ದಾದಿ ಸುಮ್ನಿರ್ ದಾದಿ.
ಯಾರು ಅವ್ರು ಯಾರ ಮಕ್ಕ ನೋಡಿರ್ತಾರೋ, ನಾವ್ ಯಾರ ಮಕ್ಕ ನೋಡಿರ್ತೀವಿ. ಇವತ್ತು ಬರೇ ಬೆಳಗ್ಗೆ ಎದ್ದು ಬೇರೆ ಬೇಯಿಸ್ಕೊಳ್ಳೋದಾಗ್ಬಿಟ್ಟು ನಮ್ಮ ಕೆಲಸ.
तेज हुआ तेज नहीं थोड़ा थोड़ा कम।
ಖಾರ ತಗೊಂಡಿಲ್ಲ ತಿನ್ನೊಂದು ಆಯ್ ಮಾಡ್ತಾರ್ರಿ ಇವ್ರು. ಎಗ್ ರೈಸ್ ತಗೊಂಡ್ ತಿನ್ನಕತ್ರಿ ಎಲ್ಲರೂ. ಎಗ್ ರೈಸ್ ತಗೊಂಡಾರ್ರಿ, ಅವ್ರಿಗೆ ಏನ್ ಬೇಕಲ್ಲ ಲಾಲಿಪಾಪ್ ತಗೊಂಡಾರ್ರಿ. ಏನ್ ಹೆಸ್ರನ ಇವ ಏನ್ ಅಲ್ಲಿಶಾನ? ಗೋಬಿ ಮಂಚೂರಿ, ಚಿಕನ್. ಹ್ಞೂ ಬರ್ರಿ ವಾ, ಕುತ್ಕೊಂಡ್ ತಿಂದ್ರ ನಾನು ದೊಡವಲ್ಲಿ ಖಾರ ಚುಮರಿ. ಹೌದನ? ತಿಂದಿರ್ಬೇಕು ನಿಮ್ಮ ಅವ್ವನ ನಿಮ್ಮ ದೊಡ್ಡವನ್ ಇಬ್ರು ಅಕ್ಕ ತಂಗಿ ಕುತ್ಕೊಂಡ್ ಇಲ್ಲೇ. ಬರ್ರಿ, ಹೇಳ್ತಿರವಲ್ರಿ ಮತ್ ಬರ್ರಿ. ಇವಾಗ ನಾವು ಗಾಡಿ ಕಡೆ ಬಂದಿರಿ, ಹೋಗಾಕತ್ತಿ. ನಮ್ಮ ಸಬ್ಸ್ಕ್ರೈಬರ್ ಹೋಗಿ ಬರ್ತೀರ ಅಕ್ಕಾರ? ಹಾಂ ರೀ, ಹೋಗಿ ಬರ್ತೀರಿ. ಹಾಂ ಬರ್ತೀರಿ.
सीधा बैठो।
ಒಂದ್ ರೂಪಾಯಿ ಗಟ್ಲ ಸುಕ್ಕಳಾತ.
ಹೌದ್ರಿ. ಹಾಂ, ಟಾಟಾ ಗುಂಡ
ಹ್ಮ್ ಕಾಡ್ ಬಾಬ್ಲಾಡ್ರ.
ಬಂದ್ ಹಾಂ, ಮೊಮ್ಮಕ್ಳು ಅನ್ರಿ. ಹಾಂ ಹಾಂ, ಟಾಟಾ ಅಮ್ಮಿ, ಮತ್ತೆ ಬರ್ತೀವಿ ಅಮ್ಮ. ಹಾಂ ಹ್ಞೂ ಹ್ಞೂ ಆಯ್ತು, ಬರ್ತೀರಿ ಅಕ್ಕ.
ಹ್ಮ್.
ಹಾಂ ಹ್ಞೂ ಹೋಗಾಕತ್ತೀರಿ ಈಗ. ಏನೇ ಇಲ್ಲೇ ಅದಾರ ಇವ್ರು. ಹಾಂ ಬಂದಿರಿ ನಾವಿಲ್ಲಿ ತಾಜ್ನಗರಕ್ಕೆ ರೀ. ಅಮ್ಮು ಓ ಹೀರ ಕಾಕ ರಂಜಿತ್ ಮೇ ಶೇಟ ಏ ಶೇಟು ಅನ್ಕ.
ಬಾಂಡೆ ತೊಳೆದ್ಲು.
ಹೌದ್ರಿ.
ಹ್ಮ್ ಬಾಂಡೆ ತೊಳೆದ್ಲು.
ಹಾಂ, ಅವ್ರ ದಾದಿ ಮನೆ ಮಾಡ್ತಾಳ್ರಿ ಆಕಿ.
ಕಲ್ಲು ಡಾಲ್ ನನ್ನ ಕಡೆ ನಿಲ್ಲಂಗಿಲ್ಲ ಇವ್ರ ಕೈಯಾಗ.
ಬಂದ್ರಿ ನಮ್ಮ ಗಾಡಿ ಬೈಯರ್ ಬಂದ್ರ ನೋಡ, ಬೆಳಗ್ಗೆ ಎಷ್ಟು ಸಲ ಫೋನ್ ಹಚ್ಬೇಕು, ಫೋನ ಬಂದೈತೆ ಮಾರ್ದು, ಫೋನ ಬಂದೈತೆ ನಜ್ಮ ಅವ್ರದ್ದು. ಬಂದು ಒಂದು ತಾಸು ನಿಂತೀನಿ ರೋಡಿಗೆ ನಾನು, ಜಲ್ದಿ ಇಲ್ಲಿ ಬರ್ಬೇಕು ಬರ್ಬೇಕಂತ ನಾನು.
ಚಾಟಲ್ಲಿ
ಹಾಂ ತೊಗೊಂಡಾರಿ ಮತ್ತೆ ಬೇರೆದು.
ಮೊನ್ನೆ ನಾನು
ಹಾಂ ಚಾ ಕುಡಿಯಾಕತ್ತೀವಿ ನೋಡ್ರಿಪ್ಪ ಎಲ್ಲರೀಗ. ಇಲ್ಲಿ ಬಂದು ನಿಂದು ಗೊಂಬಿ ಹೋಗ್ದಿಗಿದೀವ ಮತ್ತೆ ಚಾ ಐತಿ ಇಲ್ಲಿ ಕೈಯಾಗ. ಏನೋ ರೂಪಿಯಾ ನೀವಲ್ರಿ ಚಾನ? ಅರ್ಶಿನ ಕಾಲು ಸಾಕತ್ತಂತ ಇಷ್ಟು ದಪ್ಪಂದು ಹಳ್ಳ ಅಂತ ನೋಡಿ ನಟ್ಟಿದ್ದು. ನಾವು ಬಂದಿದ್ದೀವ ಆ ಕಡೆಗೆ ಬರವಲ್ರು ಬರವಲ್ರು, ಏನು ಮಾಡ್ಬೇಕು ಅವ್ರದ್ದು? ಹಾಂ ಹಾಂ
नहीं बस वैसा
ಗುಳೇಗ खाली पेता
ಮಸ್ತ್ ಎಂಜಾಯ್ ಮಾಡಿದ್ವಿ ಬಿಡುವ, ಫುಲ್ ಎಂಜಾಯ್ ಮಾಡಿದ್ವಿ. ಅದು ನೀನೋ ಬೇಕಿದ್ದಿಲ್ಲ ನೋಡದ್ರಾಗ, ನೀನೇ ಇದ್ದಿಲ್ಲ.
मस्त है
ಏನ ಅಂತ ಹೇಳ ಅಲ್ಲಿ.
ಓಮ.
ಆಟ ಆಡತ್ತಾಳಕಿ ಇವಾಗ ಇಲ್ಲಿ. ಆಮ ತಗೊಂಡಿನ ನಂಬರ್ ನಂಬರ್ ತಗೊಂಡು ಬರ್ರಿ ಮಗನ. Bye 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 bye.
Iram Iram
Tata Sultana. ಓಯ್ Sultan, Sultan ನೋಡುವಲ್ಲ.
Iram Tata.
ಹೋಗ್ತೀರಿ ಈಗ ನಾವು. ಗಾಡಿ ನಿಂತೈತ್ರಿ ನಮ್ದು ಇಲ್ಲಿ. ಏ ಗಾಡಿ ಎಲ್ಲೈತ್ರಿ? ಇಲ್ಲೇ ಅದಾರ ಭಯ, ಇಲ್ಲೇ ಅದಾರ ಗಾಡಿ ಎಲ್ಲರ ಹಾಕಿರ್ಲಿ. ಅಪ್ಪ ಹೋಗಿ ಬರ್ತೀನಿ ರೀ. ಹ್ಞೂ ಹೋಗಿ ಬರ್ತೀನಿ ನೋಡ್ರಿ. ಅರೆ ನಜ್ಮಾ ಬಾಯ್ ಬಾಯ್.
ಹಾ ರೀ.
ಹ್ಞೂ ಬಾಯ್.
ಬಂದ್ರಿ?
ನೀವು ನಾಳೆ ಬರ್ತಿಲ್ಲ ಅಂದ್ರೆ ಫೋಟೋ ತೆಗೆದು.
ನೀವು ಬಂದಿಲ್ಲನ್ರಿ?
ಎಷ್ಟು ಗಂಟೆ ಬಂದ್ರಿ ನೀವು?
ನಾವು ಜಲ್ದಿ ಬಂದಿರಿಪ್ಪ.
ಹೌದನು, ನಾವ ಲೇಟ.
ಹ್ಞೂ ನೀವೇ ಲೇಟ್. ನೀವೇನು ಮಾಡಕತ್ತಿದ್ರಿ ಮತ್ತಲ್ಲಿ?
ಅಲ್ಲಿ ಇದನ್ನ ಪರಂಗಿಕಾಯಿ ಹರಿಯಾತಿದ್ವಿ.
ಮತ್ತೆ
ಹ್ಮ್.
ಹೇ, ಇಲ್ಲ ಇಲ್ಲ ಇಲ್ಲ, ಮತ್ತಿಲ್ಲ.
ಹ್ಞೂ
ಮತ್ತೆ ಹಂಗ ಬಂದೇವಿ, ಎಲ್ಲೂ ನಿಂತಿಲ್ ಚರ್ಚಿ.
ಹೌದನ? ಸೊಪ್ಪಿ ಹಂಗ ಹೋದ್ಲ ಮನೆಗೆ? ಹ್ಞೂ ಚಲೋ ಬರ್ತೀನಿ ನೋಡಿ, ನಾನು ಹೋಗಿ ಬರ್ತೀನಿ. ಅವ ನಸ್ರಿನ ಬಾಯ್ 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 ಬಾಯ್.
ಮತ್ತೆ ಯಾರು ಹೋಗಿಲ್ಲ.
ಬಂದಿರಿಪ್ಪ ನಮ್ಮ ಮುಣ್ಕಲಿಗ್ರಿ. ಈಗ ನಾವು ತಾಯಿನಾಗ ಎಲ್ಲ ಬ್ಯಾಗ್ ಒಂದು ತೆಗೀರಮ್ಮ. ನಮ್ಮಮ್ಮ ಬರ್ಲಿಲ್ರಿ, ಅಲ್ಲೇ ತಾಜ್ನಾರ್ದ ಹೋಗ್ಕೊಂಡಾರ ಇವ್ರು, ಆಮೇಲೆ ಬರ್ತಾರಂತ್ರಿ. ಬರ್ರಿ ಬರ್ರಿ ಮನಿ ಅಂತಂದು ಹೇಳಿದ್ರಿ. ಹೋಗ್ರಿ ಬಾ. ಎಲ್ಲ ಬ್ಯಾಗ್ ತೊಗೊಂಡ್ರೆ ಬಂದೈತೆ. ಮತ್ತೆ ಅವು ಏನೋ ಬ್ಯಾಗ್ ಇದ್ದಲ್ಲ ಕೊಟ್ಟು ನಾವು ಬರ್ರಿ ಹೋಗನ್ರಿ ಮನೆಗೆ. ನಾವು ಈಗ ಮನೆಗೆ ಬಂದ್ರಿ. ಬಂದ ತಕ್ಷಣ ಏನು ಮಾಡಿದ್ರಿಪ್ಪ ಅಂತ ಹೇಳಿದ್ರೆ ಸುರ್ಕೊಂಬ ಅದೆಲ್ಲ ಬಿಸಿ ಇಟ್ಟಿವ್ರಿಪ್ಪ. ಮೊದಲ ಸುರ್ಕೊಂಬ ಬಿಸಿ ಇಟ್ಟಿವಿ, ಪಲ್ಯ ಎಲ್ಲ ಬಿಸಿ ಮಾಡಿದ್ರಿ. ಚಿಕನ್ ಪಲ್ಯ ಇತ್ತಿನ್ನು, ಆಮೇಲೆ ಕಡೆ ಸಬ್ಜಿಗಿರಿ ಪಲ್ಯ ಇತ್ತು, ಎಲ್ಲ ಬಿಸಿ ಮಾಡಿದ್ರಿ. ಬಾಂಡೆದವು ಹುಡುಗರಿಗೆ ಒಯ್ರಿ ಅಂತ ಹೇಳಕತ್ತೀವಿ ರೀ. ಅದು ಇದು ಖಾರ ಚುಮ್ಮರಿ ತೊಗೊಂಡಿವಲ್ರಿ, ಅಲ್ಲಿ ಹರ್ದ ಅಜ್ಜಿ ಹಾಕಿ ಕೊಡಕತ್ತಾಳ್ರಿ. ನೀವು ಬಾಂಡೆ ತೊಗೊಂಡು ಹೋಗ್ತೀರವ? ನಾನೊಂದು ನಾಲ್ಕು ರೊಟ್ಟಿ ಮಾಡಿಬಿಡ್ತೀನಿ ಅಮ್ಮ. ಇಲ್ಲ ತಿಕ್ಕಿದ್ದವು ಬೆಳಿಗ್ಗೆ. ಈಗ ಮತ್ತೆ ನಮ್ಮ ಮನೆಗೆ ಬಂದಿವಿ. ಫುಲ್ ಎಂಜಾಯ್ಮೆಂಟ್ ಮಾಡಿದ್ವಿ, ಫುಲ್ ಖುಷಿ ಆಯ್ತು ರೀ. ಎಲ್ಲ ಫ್ಯಾಮ್ಲಿ ಜೊತೆ ಜರ್ನಿ, ಆಮೇಲೆ ಕಡೆ ಅಲ್ಲಿ ಹೋಗಿ ಎಲ್ಲ ನಾವು ಏನು ಎಂಜಾಯ್ ಮಾಡ್ತೀವಲ್ರಿ, ಅದಂತೂ ಫುಲ್ ಮೈಂಡ್ ಫ್ರೆಶ್ ಆಕೈತಿ ಮತ್ತು ಸಖತ್ತು ಖುಷಿ ಆಕೈತ್ರಿ. ಆ ಖುಷಿ ಇವತ್ತು ನಮಗೆ ಆಯ್ತು ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.